ಏನೇ ಹೇಳು ಜೀವ, ಹಳೇದೆಲ್ಲ ನೆನ್ಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ ನೋಡು. ಅದಕ್ಕೆ ಈ ಊರಿಗೆ ಬಂದಿದ ತಕ್ಷಣ ಹಳೆ ಡ್ರೆಸ್ಸೇ ಹಾಕೊಂಡ್ಬಿಟ್ಟಿದ್ದೀನಿ. ಹೆಂಗೆ?
ಹ್ಞೂ ಹ್ಞೂ, ಆಗತ್ತೆ ಆಗತ್ತೆ. ಓಕೆ, ನೀಟಾಗಿ ಸೀರೆ ಉಟ್ಕೊಂಬೋಗೆ.
ಡೌ ಮಾಡ್ತಾನೆ ಡವ್ವು ನನ್ನ ಹತ್ರನೇ. ಆ ಆ ಸೀರೆಲಿ ಚೆನ್ನಾಗಿ ಕಾಣಲ್ಲ ಕಣೆ, ನಿಂಗೆ ಹಳೆ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸೋದು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವಾಗ ಹೋಗಿ ಸೀರೆ ಹಾಕೊಂಬೋಕೆ. ಇನ್ನೇನು ಮತ್ತೆ ಅಜ್ಜಿ ನೋಡಿದ್ರೆ ಬೈತಾಳೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕಳ್ಳ ಕಣ ನೀನು, ಹಾಕಿಸೋವರೆಗೂ ಸುಮ್ಮನೆ ಇದ್ಬಿಟ್ಟು ಇವಾಗ ನಾಟಕ ಆಡ್ತೀಯ ನೀನು.
ಎಂಥದ್ದು ಇಲ್ಲ, ಹೋಗು. ಹ್ಞೂ, ನನಗೇನಿಲ್ಲ, ನೀನು ಸೀರೆಯಲ್ಲಿ ಚೆನ್ನಾಗಿ ಕಾಣೋದು, ಹೋಗು ಸೀರೆ ಹಾಕೊಂಬೋಗು.
ಬಂದ್ಬಿಡು ಅಪ್ಪಣ್ಣ. ಯಾಕೆ ನನ್ನನ್ನು ಏನು ಕೋತಿ ಅನ್ಕೊಂಡಿದ್ಯಾ ನಾನು? ನೀನು ಹೇಳ್ದಂಗೆ ಕೇಳಕ್ಕೆ ಹೋಗು ಅದನ್ನ ಹಾಕೊಂಡು ಬಾ, ಹೋಗು ಇದನ್ನ ಹಾಕೊಂಡು ಬಾ ಅಂದಂಗೆಲ್ಲ ಹಾಕೊಂಡು ಬರೋಕ್ಕೆ ನಾನೇನು ಮೆಂಟ್ಲು ಥರ ಕಾಣಿಸ್ತೀನ ಇಲ್ಲ ಕೋತಿ ಥರ ಕಾಣಿಸ್ತೀನ ಹೇಳು?
ನೀನಾ ಕೋತಿ ಥರನೇ ಕಾಣಿಸೋದು. ನೀನು ಚಿತ್ರಲೇಖಂತರ ಏನು ಕಾಣಿಸಲ್ಲ, ಹೋಗು. ಕೋತಿ ಥರನೇ ಇರೋದಕ್ಕೆ ಕೋತಿ ಕೋತಿ ಥರ ಆಡ್ತೀಯಲ್ವಾ?
ಓಹ್, ನಾನು ಕೋತಿ ಆದ್ರೆ ನೀನು ದೊಡ್ಡ ಕೋತಿ.
ನಾನೆಲ್ಲ ಕಣೆ ಕೋತಿ, ನೀನು ಕೋತಿ.
ಹಾಂ ಬಿಡು ಬಿಡು, ಯಾರು ಯಾರು ಕೋತಿ ಏನು ಎತ್ತ ಅನ್ನೋದೆಲ್ಲ ನಂಗೆ ಗೊತ್ತಾಗುತ್ತೆ, ಸುಮ್ಕೆ ಇರು. ಸರಿ ಸರಿ ಬಾ, ಹೋಗಿ ಊರೆಲ್ಲ ಸುತ್ತಾಡ್ಕೊಂಡು ಬರೋಣ, ಮಜವಾಗಿರತ್ತೆ. ಬಾರ ಜೀವ.
ಮಜಾ ಅಂತೆ ಮಜಾ. ಏ ಹೋಗು, ಹಟ್ಟಿಲಿ ಕ್ಯಾಮೆ ಜಾಸ್ತಿ ಇರಲ್ವಾ, ಅದು ಮಾಡಕ್ ಬಿಟ್ಬಿಟ್ಟು ಸುಮ್ಮನೆ ಊರು ಊರು ಸುತ್ತಿದ್ರೆ ಏನು ಚೆನ್ನಾಗಿರತ್ತೆ?
ಲೋ ಅಪ್ಪಣ್ಣ ಬಂದ್ಬಿಡು, ಎಲ್ಲ ಕೆಲಸ ಮುಗಿಸಿದೀವಿ, ಹೆಣ್ಮಕ್ಳು ಏನು ಕಮ್ಮಿ ಇಲ್ಲ. ಹಬ್ಬಕ್ಕೆ ಏನೇನು ಬೇಕೋ ಅದೆಲ್ಲ ಮಾವ ಥರವರೆಗೂ ಎಲ್ಲನೂ ರೆಡಿ ಮಾಡ್ಕೋಬೇಕು ಅಷ್ಟೇ. ಎಲ್ಲ ಆಗೈತೆ ಕಣೋ, ಇನ್ನು ಚಿಕ್ಕ ಪುಟ್ಟದ್ ರೆಡಿ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಬಾರೋ, ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಆರಾಮಾಗಿ. ಅಜ್ಜಿ ಏನು ಬೇಡ ಅನ್ನಲ್ಲ.
ಹಂಗಲ್ಲ ಕಣೆ, ಇದೇ ನಮ್ಮನೆಯ, ಅರ್ಥ ಮಾಡ್ಕೊ.
ನಮ್ಮನೆನೇ ಕಣೋ, ನಮ್ಮದು ಅಂತ ಇದ್ರೆ ಎಲ್ಲ ನಮ್ಮನೆಯ ಥರನೇ ಇರ್ತವೆ. ನಮ್ಮೂರು ಅಂತ ಪ್ರೀತಿಸೋರೆಲ್ಲ ಅದೆಲ್ಲ ಮತ್ತೆ ನಮ್ಮನೆಯ. ನೀನಿದೆಯಲ್ಲ, ನೀನು ಸರಿಯಾಗಿದೆಯಾ ಕಣೋ ನೀನು? ಧ್ರುವ ನೋಡು ಎತ್ತಾಗೂ ಬತ್ತಿಲ್ಲ, ನೀನು ಅವನಂಗೆ ಆಡಕ್ಕೆ ಹೋಗ್ಬಿಡ, ಬಾಯಿ ಮುಚ್ಕೊಂಡು ಬಾ ನೀನು.
ಬೇಡ ಕಣೆ, ಅರ್ಥ ಮಾಡ್ಕೊಳ್ಳೋ ಚಿತ್ರಲೇಖ, ನಿನ್ ದಮ್ಮಯ್ಯ, ಸುಮ್ಮನೆ ಹಿಂಗೆಲ್ಲ ಹೋದ್ರೆ ಚೆನ್ನಾಗಿರ್ತೈತೆ ಹೇಳು.
ಸುಮ್ಮನೆ ಹೋದ್ರೆ ನೀ ಚೆನ್ನಾಗಿರೋದು. ನಾವು ಮೊದ್ಲಾಗೆ ಐಡಿಯಾ ಮಾಡ್ಕೊಂಡು ಇಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು ಅನ್ನೋದೆಲ್ಲ ಇರುತ್ತಲ್ಲ ನೋಡು, ಆ ಐಡಿಯಾ ಏನು ವರ್ಕ್ ಆಗಕ್ಕಿಲ್ಲ. ಸುಮ್ಮನೆ ಇದ್ದಂಗೆ ಬೆಳಗ್ಗೆ ಹ್ಞೂ ಹೋಗ್ಬೇಕಾ ಅಲ್ಲಿಗೆ, ಸರಿ ಆಯ್ತು ಹೋಗೋಣ ನಡಿ ಅಂತ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀವಿ ನೋಡು. ಇವಾಗ ಹೋಗ್ಬೇಕು ಅಂತ ಅದೇ ಚೆನ್ನಾಗಿರುತ್ತೆ. ಮೊದ್ಲಿಂದನೂ ಪ್ಲ್ಯಾನ್ ಮಾಡ್ಕೊಂಬಂದಿರ್ತೀವಲ್ಲ ಅದೇನು ಚೆನ್ನಾಗಿರಲ್ಲ. ಬಾ ಸುಮ್ಮನೆ ಎದ್ದದ್ದು. ಓ
ಅಯ್ಯಪ್ಪ, ಇನ್ನೇನು ಮಾಡೋಕ್ಕಾಗತ್ತೆ? ಸರಿ ಅಮ್ಮ ನಡಿ. ಹಾಂ, ಹೆಂಡತಿ ಹೇಳ್ದಂಗೆ ಕೇಳಲೇಬೇಕು ಗಂಡ, ಕೇಳಿಲ್ಲ ಅಂದರೆ ಕಡಲೆಪರಿ ಉರಿ ಅಲ್ವಾ, ಹಂಗೆ ಹುರಿದು ಹಾಕ್ಬಿಡ್ತೀರಾ ಅನ್ಸುತ್ತೆ.
ಹೌದೌದು ಅಲ್ವಾ? ಹಾಂ, ಏನು ನೀನು ಕಡಲೆಪುರಿ ನಾನು ಉರಿಕೊಂಡು ತಿನ್ನಕ್ಕೆ. ಬಾರಪ್ಪ ಸಾಕು. ಚಿತ್ರಲೇಖ, ಲೋ ಜೀವ, ಲೋ ಜೀವ.
ಬಂದ್ಲು ಅನ್ಸುತ್ತೆ ನೋಡು. ಹಾಂ ದುರ್ಗವ್ವ.
ಲೇ ಚಿತ್ರಲೇಖ, ಇದ್ಯಾಕ್ಲೆ ಸೀರೆ ಉಟ್ಕೊಳ್ಳೋದು ಬಿಟ್ಬಿಟ್ಟು ಡ್ರೆಸ್ ಹಾಕಬಿಟ್ಟು ಬಿಟ್ಟಿದ್ದೀರಾ? ದುರ್ಗವ್ವ, ಡ್ರೆಸ್ಸಲ್ಲಿ ಇವಾಗ ಹೆಂಗೆ ಕಾಣಿಸ್ತಿದ್ದಾನೋ ಮೊದ್ಲಿನ ಥರನೇ ಕಾಣಿಸ್ತಿದ್ದೀನಾ? ಹ್ಞೂ ಕಂಡೆ. ಏ ನಂಗೂ ಇಂಥದ್ದು ಒಂದು ಕೊಡ್ಸಮಿ, ಹಾಂ ನಾನು ಹಾಕಬೇಕು ಅಂತ ಆಸೆ ಐತೈತೆ. ಹೌದಾ, ಸರಿ ಮತ್ತೆ ನಾಳೆನೇ ಕೊಡ್ಸೋಣ ಹೇಳು. ನಾನು ನೀನು ಹೋಗಿದ್ದು ಪ್ಯಾಟೆಗೆ ಇದೇ ಥರದ ಹುಡುಕಿ ಡ್ರೆಸ್ಸ ನಿನ್ಗೊಂದು ಹಾಕ್ಸ್ತೀನಿ, ಸರಿಯಾ? ಅಯ್ಯೋ ಸುಮ್ಕೆ ಕಣಮಿ, ನನಗಿಂಥದೆಲ್ಲ ಹಾಕ ಅಭ್ಯಾಸ ಇಲ್ಲ, ನಂಗೆ ಸೀರೆನೇ ಚಂದ.
ಅಪ್ಪಿ ತಪ್ಪಿ ನಾನೇನಾದ್ರು ನಮ್ಮ ಅತ್ತೆ ಮುಂದೆ ಹಿಂಗೆ ಹಾಕೊಂಡು ಹೊಟ್ಟದ್ರೆ ಲಬ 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 ಏ ನಮಗೆ ಬಂದಿರೋದು ನಿಂಗೆ ಓದ್ಕೊಂಡು ಹೋಗಿರೋದು ಹಂಗೆ ಹಿಂಗೆ ಅಂತ ಒಂದೇ ಸಮ ಬಡಬಡ ಬಡಬಡ ಅಂತ ಬಡಬಡಾಯಿಸ್ಬಿಡ್ತಾಳೆ ನಮ್ಮತ್ತೆ. ಅದೆಲ್ಲ ಬೇಕೆ ನನಗೆ?
<laughs> ಇನ್ನೇನು ಮತ್ತೆ ದುರ್ಗವ್ವ, ಆಮೇಲೆ ಏನಿಲ್ಲ ಸಾಕು ಫುಲ್ಲು ನಿಮ್ಮತ್ತೆ.
ಹ್ಞೂ ಕಂಡ್ಲಾ ಜೀವ, ನಮ್ಮತ್ತೆ ಅಯ್ಯೋ ಚೈತ್ರಕ್ಕನ ಮೇಲೆ ಪೈಪೋಟಿನೋ ಪೈಪೋಟಿ. ಅವ ನನಗೇನು ಚೆನ್ನಾಗಿಲ್ಲ ಅನ್ನಕ್ಕೆ, ಇವಳು ನನಗೇನು ಚೆನ್ನಾಗಿದ್ದೀನಿ ಏನಕ್ಕೆ, ಅವಳು ಏನೇ ಹಾಕೊಳ್ಳಿ ಇವಳು ಹಾಕತ್ತಾಳೆ. ನಾನಿಲ್ಲ ಇಲ್ಲ ಕಪ್ ಕಾಯ್ತಿದ್ದೀನಿ ಅಂತ ಬ್ಯೂಟಿ ಪಾರ್ಲರ್ಗೆ ಹೋಯ್ತಾಳೆ ಕಣವ. ಯಾಕೆ ಹೇಳಿ ನಮ್ಮ ಅತ್ತೆಯ, ಅವಳು ಶೃಂಗಾರ ಏನು ಬಂಗಾರ ಏನು, ಅಬ್ಬಬ್ಬಬ್ಬಬ್ಬ ಆಗೋದಿಲ್ಲ ಕಣವ, ಇದೆಲ್ಲ ಆಗಕ್ಕಿಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಸೈಲೆಂಟಾಗಿ ಎಲ್ಲಾದ್ರೂ ದೂರ ದೂರ ಹೋಗ್ಬಿಡ್ತೀನಿ. ಸುಮ್ಮನೆ ಇವ್ರ ಮಧ್ಯೆ ಏನು ಸಿಗಾಕೊಳ್ಳೋದು, ಅಯ್ಯೋ ಸುಮ್ಕೀರು ಇಲ್ದರ್ತಲ್ಲ ನಾವೆಲ್ಲ ನಮ್ಗೆ ಯಾಕೆ?
ಏ ದುರ್ಗವ್ವ, ನಿಮ್ಮ ಅತ್ತೆಗೆ ಹೇಳ್ಬಿಟ್ಟು, ಅತ್ತೆ ನೀ ಸೀರೆ ಉಟ್ಕೊಬೇಡ, ಅದು ಯಾವುದೋ ನೈಟಿನೋ ಪೈಟಿನೋ ಬರ್ತದಲ್ಲ, ಎಲ್ಲ ಹೆಂಗಸ್ರು ಅದನ್ನೇ ಹಾಕತ್ತಾರೆ, ಸುಮ್ಮನೆ ಅದು ಹಾಕಬಿಡು ಅಂತ ಹೇಳು.
ಅದೊಂದು ಕಮ್ಮಿ ಇತ್ತು ಏಳು ನಮ್ಮ ಅತ್ತೆಗೆ. ಬಿಟ್ಟರೆ ನಮ್ಮ ಮಾವ ಸೀದಾ ಅದನ್ನ ಹಾಕೊಂಡು ಊರು ತುಂಬ ಅಡ್ಡಾಡ್ಕೊಂಬರುಳೇನೋಪ್ಪ. ಏ ಬಿಡೆ ಹೋಗ್ಲಿ, ಅವ್ರವ್ರ ಇಷ್ಟ, ಬೇಡ ಅನ್ನಕ್ಕಾಗತ್ತಾ? ಈಗ ನನಗೆ ಇಷ್ಟ ಆಯಿತು, ನಮ್ಮ ಅತ್ತೆವ ಬೇಡ ಅಂತ ಹಾಕಳೆ ಮರಗತಿ. ಇನ್ನೇನು ಮತ್ತೆ ವಯಸ್ಸಾದ್ಮೇಲೆ ನನ್ನಂಗಾದ್ಮೇಲೆ ಹಾಕ್ಲಕ್ಕದ್ದೇನು? ಈ ವಯಸ್ಸಿದ್ದಾಗಲೇ ಹಾಕಬೇಕು ಅಂತ ನೋಡು. ನಮ್ಮತ್ತೆ ಅವನತ್ತೆ ಅತ್ತೆ ಸಿಕ್ಕಿರೋ ನನ್ನ ಭಾಗ್ಯ. ಆದರೆ ನನ್ನ ಗಂಡ ನೋಡು ಇವಾಗಂತ್ರ ಹಾ ಹಾ ಚೆನ್ನಾಗಿ ಕಾಣಿಸ್ತಾರೆ ಕಣೆ, ಹೋಗಿ ಹೋಗಿ ಸೀರೆ ಹಾಕಬಾ ಅಂತ ಹೇಳ್ತಾನಲ್ಲ, ಸರಿಯೇ ನೋಡಿ ದುರ್ಗ. ಯಾಕ ಜೀವ ಒಳ್ಳೆ ಹಳೆ ಕಾಲದ ಮುದ್ಕುಂತರ ಅಡಿಗೆ ನೀನು ಸುಮ್ಮನೆ ಕೂತ್ಕಲ್ಲ. ಹಾ ಚಿತ್ರಲೇಖ ಇನ್ನೊಂದ್ಸಲಿ ಏನಾದ್ರೂ ಇವ ಹಂಗಂದ್ರೆ ಹೇಳು. ಏನಿಲ್ಲ ಲಟ್ಟಣಿಗೆ ತಕೊಂಬಂದು ಲಟಕ್ಕಂತ ಹೊಡೆದಾಕ್ಬಿಡ್ತೀನಿ ಇವನಿಗೆ.
ಹೊಡಿತೀರಿ ಕಣಮ್ಮ, ಹೊಡಿತೀರಿ. ಬಿಟ್ರೆ ನನ್ನನ್ನು ಸರಿಯಾಗಿ ಹಣ್ಗೈ ನೀರ್ಗೈ ಅಂತೂ ಖಂಡಿತ ಮಾಡ್ಬಿಡ್ತೀರ.
ಹೊಡೆದಾಕಡೆ ಬಿಡ ದುರ್ಗ, ಜಾಸ್ತಿ ಏನಾದ್ರು ತಲೆ ತಿಂತು ಅಂತ ಸರಿಯಾಗಿ ಕೊಡದೀಯ. ಚಿತ್ರಲೇಖ, ಜೀವ, ಚಿತ್ರಲೇಖ,
ಇದು ಪ್ರೀತಿ ವಯಸ್ಸಲ್ವಾ?
ಪ್ರೀತಿ ಆ ಕಡ್ಡಿ ಮಟ್ಟೆ ಓ ಬಂದಿದ್ದಾಳೆ ನೋಡ್ಕೊಂಡು ಹೋಗಕ್ಕೆ. ಚಿತ್ರಲೇಖ, ಓಹೋ ಕಡ್ಡಿ ಮಟ್ಟೆ ಹೆಂಗೆ ಇದೆಯೇ? ಓ ದುರ್ಗವ್ವ, ನೀನು ಇಲ್ಲೇ ಇದೀಯಾ? ಯಾಕಮ್ಮಿ ಬರ್ಬಾರ್ದೆ ನಾನು? ಏ ಹಾಗಲ್ಲ ಅಮ್ಮ, ನೀನ್ ಬಂದಿರೋದು ಗೊತ್ತಾಗಿಲ್ಲ ನನಗೆ. ಚಿತ್ರಲೇಖ ಜೀವ ಇಬ್ರು ಬಂದಿದ್ದಾರೆ ಅಂತ ಮಾತ್ರ ಗೊತ್ತಾಗಿತ್ತು. ಸಾರಿ ದುರ್ಗಾ. ಏ ನೀನ್ ಸಾರಿ ತಗೊಂಡು ಪಾನಿಪುರಿಗೆ ಹಾಕುವೆ, ಸುಮ್ಮನಿರು, ಪಾನಿಪುರಿ ಕೊಡ್ಸುವೆ ಆಯ್ತೆ? ಖಂಡಿತ ಅಮ್ಮ, ನನಗಂತೂ ಗೊತ್ತು ನೀನು ಹೇಗೆ ಅಂತ, ನೀನು ಹೇಳ್ಕೊಡೋದೇ ಬೇಡ. ಹಾಂ, ಈ ಪಾನಿಪುರಿ ಪಾರ್ಟಿನ ಖಂಡಿತವಾಗ್ಲೂ ನಾಳೆ ಇಲ್ಲ ನಾಳಿದ್ದು ಫ್ರೀ ಮಾಡ್ಕೊಂಡು ಬಾ ಆಯ್ತಾ? ನೀನ್ ಬಾ ಅಂದ್ರೆ ಬಂದ್ಬಿಡಕದ್ದ? ಹಾ, ಮದುವೆ ಆಗಿವಿ ಕಣಮ್ಮಿ ನಾವು, ಇವಾಗ ನಾವ್ ಹೇಳ್ದಂಗೆ ನೀನು ಬರ್ಬೇಕು ಆಟಿಯ. ಹಾ ಸರಿ ಸರಿ ಆಯ್ತು. ಲೋ ಜೀವ, ಜೀವ, ಓಹೋ ಹಗ್ಗಳ್ಳಪ್ಪ. ಹಾ ಲೋ ಪ್ರೀತಮ ಬಂದೇನು ನೀನುವೇ? ಪ್ರೀತಿ ಬಂದ ತಕ್ಷಣ ಈ ಇಡಿಯಟ್ ಇವಾಗಲೇ ಬರ್ಬೇಕಾಯ್ತಾ? ಹಾ, ನಾನು ನನ್ನ ಹಳೆ ಫ್ರೆಂಡ್ಸ್ನ ನೋಡ್ಕೊಂಡೋಗಿ ನೆಮ್ಮದಿಯಾಗಿ ಮನೆಗೆ ಸೇರ್ಕೊಳ್ಳೋಣ ಅಂತ ಇದ್ರೆ ಈ ಇಡಿಯಟ್ ಇದಕ್ಕೂ ಬಂದ್ಬಿಟ್ಟ ಅನ್ಸುತ್ತೆ.
ಲೋ ಬಾರಲ್ಲ ಪ್ರೀತು, ನೀನು ನೆನ್ಸ್ಕತ್ತಿದ್ದಕ್ಕಲ್ಲ, ಬಾರೋ.
ಇವಳು ಇಲ್ಲೇ ಇದ್ದಾಳ? ಹಾ ಏನೋಪ್ಪ, ನನ್ನ ಫ್ರೆಂಡ್ ಜೀವ ಬಂದ ಅಂತ ಬಂದ ಅಷ್ಟೇ, ಇವಳು ಇವಾಗಲೇ ಬರ್ಬೇಕಿತ್ತಾ? ಏನೋಪ್ಪ ಇವರಿಬ್ರದು ಏನೋ ಸರಿ ಇಲ್ಲ ಅನಿಸ್ತೈತಲ್ಲ, ಏನೋ ಗೊತ್ತಾಗ್ತಾ ಇಲ್ಲ. ಇವ್ರ್ಯಾಕೆ ಇವರು ಮಕ್ಕನ ಹಿಂಗ್ ಹಿಂಗ್ ನೋಡ್ಕೊಂತವ್ರಲ್ಲ? ಲೋ ಪ್ರೀತು, ಲೋ ಪ್ರೀತಿ, ಇದ್ಯಾಕೆ? ದುರ್ಗಾ, ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಯಾವುದೋ ಬ್ಯಾಡ್ ಮುಖ ನೋಡಿದ್ದೀನಿ ಅನ್ಸುತ್ತೆ. ಯಾಕೋ ನಾನು ಬಂದಿರೋ ಟೈಮೇ ಸರಿ ಇಲ್ಲ. ಲೋ ಜೀವ, ನಾನು ಎದ್ದ ತಕ್ಷಣ ಯಾವುದೋ ದೆವ್ವನ ಮುಖ ನೋಡಿದೆ ಅನ್ಸುತ್ತೆ. ಅದಕ್ಕೆ ನೋಡು, ಹಾ, ಈ ಥರ ನನಗೆ ಎಡವಟ್ಟು ಮೇಲೆ ಎಡವಟ್ಟು ಹಾಕಿ ಬೇಡದಿರೋ ಮುಖಗಳನ್ನೆಲ್ಲ ನೋಡೋಂಗಾಗ್ತಿದೆ. ಇದ್ಯಾಕೆ ಇವರು? ಏ, ನಿಮ್ಮಿಬ್ರಿಗೆ ಏನಾಯ್ತು? ಈ ಪಟ್ಟಿ ಹಿಂಗೆ ಕಿತ್ತಾಡ್ತಿದ್ದೀರಲ್ಲ? ಹಾ, ಏನೋ ಏನಂತಾರಲ್ಲ ಅದನ್ನ, ಸತ್ರು ಸತ್ರು ಥರ, ಅವ್ರ ಮುಖ ಇವ್ರು ಕಂಡ್ರಾಗಲ್ಲ, ಇವ್ರ ಮುಖ ಅವ್ರು ಕಂಡ್ರಾಗಲ್ಲ ಅನ್ನೋ ಥರ. ಇದ್ಯಾಕೆ ನೀವು ಹಿಂಗೆ ಕಿತ್ತಾಡ್ತಿದ್ರಲ್ಲ? ದುರ್ಗಾ, ನಾ ಸಂಜೆ ಸಿಗ್ತೀನಿ. ಹಾ, ಚಿತ್ರಲೇಖ, ಜೀವ, ನಾನು ಸಂಜೆ ಬರ್ತೀನಿ, ಆವಾಗಲೇ ಸಿಕ್ಕದ. ಹಾ, ಛೀ, ಬಂದಿದ್ದು ವೇಸ್ಟ್ ಆಯ್ತು. ಲೋ ಮಗ ಜೀವ, ನಾನು ಅಷ್ಟೇ ಕಣೋ, ನಾನೇನು ಕಮ್ಮಿ ಅಲ್ಲ. ಹಾ, ಬೇರೆಯವ್ರಿಗಿಂತ ಅವನ ಪಟ್ಟು ಜಾಸ್ತಿನೇ ಇದ್ದೀನಿ ನಾನು. ನಾನು ಸಂಜೆ ಸಿಗ್ತೀನಿ ಕಣೋ. ಹಾ, ನೀನು ಎಲ್ಲಿ ಏನು ಎತ್ತ ಹಿಂಗೆ ಸಿಗ್ಬೇಕು ಅಂತ, ಹಾ, ಆ ಚಿಂಟು ಕೈಲಿ ಹೇಳಿ ಕಳಿಸ್ತೀನಿ, ಆವಾಗಲೇ ಸಿಕ್ಕು. ಚಿತ್ರಲೇಖ, ದುರ್ಗಾ, ನೀನು ಅಷ್ಟೇ ಕಣೆ. ಹಾ, ನೀವೆಲ್ಲರೂ ನನಗೆ ನಾನು ಚಿಂಟು ಕೈಲಿ ಹೇಳಿ ಕಳಿಸ್ತೀನಿ, ಆವಾಗಲೇ ಸಿಕ್ಕಿ. ಇಲ್ಲಿದ್ರೆ ದುಡ್ಡು ತಪ್ಪಾಗುತ್ತೆ. ಹಾ, ನಾನು ಬರ್ತೀನಿ ಕಣೋ, ನಾನೇನು ಕಮ್ಮಿ ಇಲ್ಲ. ಹಾಗಳಪ್ಪ, ಇವರು ಬಂದರು ಮಾತಾಡಿಸ್ತೋ, ಇವ್ರು ಕಿತ್ತಾಡಿದ್ರು, ಹಾ, ನಾ ಸಿಗ್ತೀನಿ ಅಂತ ಹೋದ್ರು. ಇವಕ್ಕೇನು ಬುದ್ಧಿ ಇತ್ತ, ಏನು ತಲೆ ಲತ್ತಿ ಇದ್ದ? ಅವ್ರಾಗವ್ರು ಬಂದ್ರು, ಅವ್ರಾಗವ್ರು ಹೋದ್ರು, ಮತ್ತು ನಾವ್ಯಾಕೆ? ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.